ಈಗ ನಮ್ಮ ಈ ಸ್ಪೆಷಲ್ ಪೊಂಗಲ್ಗೆ ಸ್ಪೆಷಲ್ ಕ್ರಾನ್ಬೆರಿ ಮತ್ತು ದ್ರಾಕ್ಷಿ ಮಿಕ್ಸ್ ಮಾಡಿದ ಗೊಜ್ಜು ಸವಿಯೋಕ್ಕೆ ಸಿದ್ಧವಾಗಿದೆ. ಹೇಗಿದೆ ಅಂತ ಹೇಳಿ ಸವಿದು ನೀವು ಕೂಡ. poornashri srushtiಗೆ ಸ್ವಾಗತ. ಇದು ಕ್ರಾನ್ಬೆರಿ ಅಂತ ಹಣ್ಣುಗಳಿದು, ಡ್ರೈ ಫ್ರೂಟ್ಸ್, ದ್ರಾಕ್ಷಿ ಥರ, ಆದರೆ ದ್ರಾಕ್ಷಿ ಅಲ್ಲ, ಸ್ವಲ್ಪ ಹುಳಿ ಇರುತ್ತೆ. ಇದರಲ್ಲಿ ಇವತ್ತು ನಾನು ಗೊಜ್ಜು ಮಾಡೋದು ತೋರಿಸ್ತಾ ಇದ್ದೀನಿ. ಬೇಕಿದ್ದರೆ ದ್ರಾಕ್ಷಿನಲ್ಲಿ ಕೂಡ ಮಾಡ್ಕೋಬಹುದು, ಅದಕ್ಕೆ ಒಂದು ಸ್ವಲ್ಪ ಹುಳಿ ಹಾಕ್ಕೋಬೇಕಾಗತ್ತೆ ಅಷ್ಟೇ. ಅದಕ್ಕೆ ಬೇಕಾಗಿರೋದು ಒಂದು ಚಮಚ ಧನಿಯಾ, ಒಂದು ಚಮಚ ಉದ್ದಿನಬೇಳೆ, ಮತ್ತು ಒಂದು ಅರ್ಧ ಚಮಚ ಜೀರಿಗೆ, ಮತ್ತು ಒಂದು ಸ್ವಲ್ಪ ಸ್ವಲ್ಪ ಕಾಲು ಚಮಚದಷ್ಟು ಮೆಂತ್ಯ ಮತ್ತು ಸಾಸಿವೆ, ತೆಂಗಿನಕಾಯಿ ಹಾಕ್ಕೋಬೇಕು, ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೋಬೇಕು. poornashri srushtiಗೆ ಸ್ವಾಗತ. ಬಾಣಲಿಯಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈ ಧನಿಯಾ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 3 ಹಾಕ್ಕೊಂಡಿದ್ದೀನಿ. ಮತ್ತು ಇದು ಉದ್ದಿನಬೇಳೆ ಹಾಕ್ಕೊಂಡಿದ್ನಲ್ಲ ಅದು, ಜೀರಿಗೆ, ಮೆಂತ್ಯ, ಸಾಸಿವೆ ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಹುರ್ಕೋಬೇಕು. ಅದನ್ನು ಸ್ವಲ್ಪ ಹುರ್ಕೊಂಬಿಟ್ಟು ಈಗ ಸ್ವಲ್ಪ ಬಣ್ಣ ಚೇಂಜ್ ಆಗಿದೆ, ಹೊಂಬಣ್ಣ ಬಂದಿದೆ ಉದ್ದಿನಬೇಳೆದು ಕೂಡ. ಅದಕ್ಕೇ ಈ ತೆಂಗಿನ ತುರಿ ಹಾಕ್ಕೊಂಬಿಟ್ಟು ಒಂದು ಸುತ್ತು ಕಲಿಸ್ಬಿಟ್ಟು ಒಲೆ ಆರಿಸ್ಬಿಡೋಣ. ಆಮೇಲೆ ಇದನ್ನೆಲ್ಲ ನುಣ್ಣಗೆ ರುಬ್ಕೊಳ್ಳೋಣ ತಣ್ಣಗಾದ್ಮೇಲೆ. ಈಗ ತಣ್ಣಗಾದ್ಮೇಲೆ ಇಷ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಹಾಕ್ಕೊಂಡು ಈಗ ಮತ್ತೆ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ. ಇವಾಗ ಎಣ್ಣೆ ಕಾದಿದೆ, ಅದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗಿರುತ್ತೆ, ಚಿಕ್ಕದಾಗಿರಲಿ ಅಂತ ಕೆಲವನ್ನ ದೊಡ್ಡದಾಗಿರೋದನ್ನ ಮಾತ್ರ ಹೆಚ್ಚಿಟ್ಕೊಂಡಿದ್ದೀನಿ. ಈ ದ್ರಾಕ್ಷಿ ಕೂಡ ಸ್ವಲ್ಪ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಹೇಗೆ ಬೇಕೋ ಅದನ್ನು ಹಾಗೆ ಹಾಕ್ಕೋಬೋದು. ಇದು ಸಾಸಿವೆ ಚಿಟುಕುಟ್ಟಿದ ಮೇಲೆ ಇದಕ್ಕೆ ಹಾಕಿ ಇದನ್ನು ರುಬ್ಬಿದ್ದು ಇಟ್ಕೊಂಡಿದ್ದೀನಿ. ರುಬ್ಬಿದ್ದು ಮೊದಲೇ ರೆಡಿಯಾಗಿ ಇಟ್ಕೊಂಡಿರಬೇಕು, ನಿಧಾನ ಮಾಡಬಾರ್ದು. ಮತ್ತು ಅದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕ್ಕೋಬೇಕು. ಇದು ಅನ್ನಕ್ಕೆ ಮತ್ತು ಪೊಂಗಲ್ಗೆ ಎರಡಕ್ಕೂ ಚೆನ್ನಾಗಿರುತ್ತೆ. ಇವತ್ತು ನಾನು ಪೊಂಗಲ್ಗೆ ಮಾಡ್ತಾಯಿದ್ದೀನಿ. ಇದನ್ನು ಹಾಕ್ಕೊಂಡು ಒಂದು ಸುತ್ತು ಹುರಿಬೇಕು ಸ್ವಲ್ಪ. ಇಷ್ಟು ಹುರಿದಾದ್ಮೇಲೆ ನಾವು ಇದನ್ನು ರುಬ್ಕೊಂಡಿರ್ತೀವಲ್ವ, ಅದನ್ನು ಹಾಕ್ಕೊಂಡ್ಬಿಡ್ಬೇಕು.
ಇದಕ್ಕೆ ನೀರು ಹಾಕಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಹುಣಸೆ ರಸ, ಇದು ಬಿಳಿ ಹುಣಸೆ ಹಣ್ಣು, ಅದಕ್ಕೆ ಬಣ್ಣ ಗೊತ್ತಾಗಲ್ಲ, ಸ್ವಲ್ಪ ಹುಣಸೆ ರಸ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಬೇಡ, ಇದಕ್ಕೆ ಹಣ್ಣು ಹುಳಿ ಇರೋದ್ರಿಂದ. ಮತ್ತು ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ಇನ್ನೂ ಒಂದು ಸ್ವಲ್ಪ ನೀರು ಹಿಡಿಸುತ್ತೆ. ನೀರು ಹಾಕ್ಕೊಂಡು ಕುದಿಸೋಣ ಇದನ್ನು. ಒಂದೆರಡು ಸುತ್ತು ಕುದೀಲಿ. ಇವತ್ತು ಪೊಂಗಲ್ಗೆ ಒಗ್ಗರಣೆ ಬೇರೆ ಥರ ಹಾಕ್ತಾಯಿದ್ದೀನಿ. ಗೋಡಂಬಿ ಬದಲು ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಜೀರಿಗೆ, ಮೆಣಸು ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಇದೆಲ್ಲನೂ ಒಟ್ಟಿಗೆ ಹಾಕ್ತೀನಿ. ಈಗ ಕಡಲೆಕಾಯಿ ಬೀಜ ಎಲ್ಲ ಸ್ವಲ್ಪ ಹೊಂಬಣ್ಣಾಗಿ ಗರಿ ಗರಿ ಆಗಬೇಕು. ಮಾಮೂಲಿ ಯಾವಾಗಲೂ ಗೋಡಂಬಿ ಹಾಕೋದಿದ್ದೇ ಇರುತ್ತಲ್ವ, ಇವತ್ತು ಈ ಥರ ಮಾಡ್ತಾಯಿದ್ದೀನಿ. ಇದಾಯ್ತು. ಇವಾಗ ಇನ್ನೇನು ಒಂದು ನಿಮಿಷ ಒಲೆ ಆರಿಸಬಹುದು. ಈಗ ಒಲೆ ಆರಿಸ್ತಾ ಇದ್ದೀನಿ. ಅದೇ ಬಿಸಿಗೆ ಇನ್ನು ಸ್ವಲ್ಪ ಬಣ್ಣ ಬದಲಾಗುತ್ತೆ. ಇಷ್ಟಾದರೆ ನಾವು ಪೊಂಗಲ್ಗೆ ಹಾಕ್ಕೋಬೋದು ತೆಂಗಿನ ತುರಿ ಜೊತೆಗೆ. ಗೊಜ್ಜು ಇವಾಗ ಸ್ವಲ್ಪ ನೀರು ಹಾಕಿ ಒಂದು 5 ನಿಮಿಷ ಕುದಿಸಿದ್ರೆ, ಇಲ್ಲದೇ ಇದ್ದರೆ ಇದು ದ್ರಾಕ್ಷಿಗೆ ಹಿಡ್ಕೊಳ್ಳೋದಿಲ್ಲ ಉಪ್ಪು ಖಾರ ಎಲ್ಲ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಕುದಿಸ್ಬೇಕಾಗತ್ತೆ. ಅದು ಒಂದು ರೀತಿ ಅದು ಮೃದುನೂ ಆಗುತ್ತೆ, ಇಲ್ಲದಿದ್ದರೆ ಒರಟಾಗಿರುತ್ತೆ ದ್ರಾಕ್ಷಿ ಕೂಡ. ಇಷ್ಟಾದಮೇಲೆ 5 ನಿಮಿಷ ಚೆನ್ನಾಗಿ ಕುದಿದ್ಮೇಲೆ ಅಥವಾ ದ್ರಾಕ್ಷಿ ಚೆನ್ನಾಗಿ ಮೆತ್ತಗಾಗಿದೆ ಅಂತ ನಮ್ಗೆ ಅನ್ಸಿದ ಮೇಲೆ ಒಲೆ ಆರಿಸ್ಬೋದು.
ಇವತ್ತು ನಾನು ಮಾಡ್ತಾಯಿರೋ ಪೊಂಗಲ್ಗೆ ಈ ದಪ್ಪ ಗೋಧಿ ನುಚ್ಚು ಸ್ವಲ್ಪ ಮತ್ತು ಇದೆಲ್ಲ ಮಿಕ್ಸ್ ಬರುತ್ತೆ. ಸಿರಿಧಾನ್ಯ ಮತ್ತು ಹೆಸರು ಕಾಳು, ಬೇಳೆ ಎಲ್ಲ ಮಿಕ್ಸೆಡ್ ಬರುತ್ತೆ. ಗೋಧಿ ನುಚ್ಚು ಇರುತ್ತೆ ಇದರಲ್ಲಿ. ಅದಲ್ಲದೆ ಅಕ್ಕಿ ಕೂಡ ಹೆಸರುಬೇಳೆ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಈಗ ಪೊಂಗಲ್ ಮಾಡಿದ್ದಾಗಿದೆ. ಇದಕ್ಕೆ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ಳೋಣ. ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಂಡು ಕಲಿಸ್ಕೊಳ್ಳೋಣ.